ಸೀತತ್ತೆ, ಪವಿನ್ ರೆಡಿ ಮಾಡಾಯ್ತು. ಅಲ್ಲೋಡ್ರಿ, ಮರದಲ್ಲೆಲ್ಲ ಹಾಕಿ ಜಾಗರಕ್ಕೆ ರೆಡಿ ಮಾಡಿಕ್ಕಿದ್ದೀನಿ. ಇನ್ನು ಅವಳ ಕೈಲಿ ಧಾನ್ಯ ಹಾಕ್ಸ್ಬಿಟ್ಟು ನೀರು ಚುಮ್ಕಿಸ್ಬಿಟ್ರೆ ಸರೋತದೆ. ಹ್ಞೂ ಕಣವ, ಆಯಿತು, ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದೆ. ನಿಮ್ಮ ಅತ್ತೆ ಎಲ್ಲ ಕರಿ, ಅದನ್ನು ನಿಮ್ಮ ಅತ್ತೆ ಕೈಲಿ ಹಾಕಿಸ್ಬೇಕು. ನಿಮ್ಮ ಅತ್ತೆ ಮಗಳಿಗೆ ಕೊಟ್ಟು ಹಾಕಿಸ್ಬೇಕು. ಕರಿ ನಿಮ್ಮ ಅತ್ತೆನ. ಅಯ್ಯೋ ಅತ್ತೆನಾ? ಅತ್ತೆ ತೋಟಕ್ಕೋದ್ರು, ಅದೇನೋ ರಾತ್ರಿಗೆ ಶಾಸ್ತ್ರಗಳವಂತೆ, ಅವು ಮಾಡ್ಸೋಕ್ಕೆ ಬಾಳೆ ಎಲೆ ಬೇಕು, ಕುಯ್ಸ್ಕೊಬತ್ತೀನಿ ಅಂತವ. ನೀವು ಹೇಳಿದ್ರೆ ನಾನು ಇರಕ್ಕೆ ಹೇಳ್ತಿದ್ದೆ, ಅವ್ರು ಹೋಯ್ತೀನಿ ಅಂದರು. ಸರಿ ನೀವು ಇದ್ದೀರಲ್ಲ ಮಾಡ್ಕೊಳಕ್ಕೆ ಅಂತ ನಾನು ಸುಮ್ಕಾದೆ. ಓ ತೋಟಕ್ಕೆ ಹೋಯ್ತೆ, ಓ ರಾವ್ಗಾಲ ಬಂದ್ಬಿಡ್ತದಲ್ಲೇ ತಾಯಿ, ಈಗ ಹಾಕ್ಬಿಟ್ಟಿರೋ ಚೆನ್ನಾಗಿರೋದು. ನಿಮ್ಮ ಅತ್ತೆ ನನಗೆ ಹೇಳ್ದಂಗೆ ಯಾಕೋಯ್ತು, ಈಗೇನು ಮಾಡೋಣ? ಅಯ್ಯೋ ಅತ್ತಮ್ಮ, ನೀವೊಳ್ಳೆ, ನೀವೇನು ಬೇರೆ ಅವ್ರೇನು ಬೇರೆನೇ, ನೀವೇ ಹಾಕಿಸ್ರಿ, ಏನಾಗಲ್ಲ. ನನ್ನ ಮದ್ವೆಲಿ subbakka ಆಂಟಿ ಬಂದು ಹಾಕ್ಸಿದ್ರು, ಅದೇನು ತೊಂದರೆ ಆಗೋಕ್ಕಿಲ್ಲ, ಹಾಕ್ಸ್ರಿ. ಹಂಗಂತ್ಯಾ? ಸರಿ ಕಣವ, ಹಾಕ್ಸ್ಬಿಡೋಣ. ಅದಂಗಿರಲಿ, ಮಧ್ಯಾಹ್ನಕ್ಕೆ ಒಂದು ಐದು ಜನ ಮುತ್ತೈದೆಯರು ಕರೆದು ಅರ್ಶಿನ ಕುಂಕುಮಕ್ಕೆ ರವಕೆ ಬಟ್ಟೆ ಕೊಡಬೇಕು, ಹಂಗೆ ಊಟಕ್ಕೆ ಇಕ್ಬೇಕು, ಎಲ್ಲ ರೆಡಿ ಮಾಡ್ಕೊಂಡಿದ್ಯೋ? ಅಡುಗೆ ಏನು ಮಾಡ್ತಿದ್ದಿ? ರವಕೆ ಬಟ್ಟೆ ಅವತ್ತು ಬಟ್ಟೆ ತರಕ್ಕೆ ಹೋದಾಗಲೇ ತಂದಿದ್ದೀವತ್ತೆ, ಮ ಮೇಲ್ಗಡೆ ಅಟ್ಟದಾಗೈತೆ, ತೆಗೆದು ಕೊಡ್ತೀನಿ. ಮದುವೆ ಬಟ್ಟೆ ಎಲ್ಲ ಮೇಲೆ ನೀಟಾಗಿ ಟ್ರಂಕಿಗೆ ಹಾಕಿ ಇಸ್ಬಿಟ್ಟೈತತ್ತೆ, ಮುಟ್ಬೇಡ್ರಿ ಎಲ್ಲರೂ ಅಂತ. ಅದನ್ನು ತೆಗೆದು ಕೊಡ್ತೀನಿ ರವಕೆ ಬಟ್ಟೆನ. ಅರ್ಶಿನ ಕುಂಕುಮಕ್ಕೆ ಇನ್ನೇನು ಕೊಡಬೇಕು? ಇನ್ನೇನು ತಾಯಿ, ಹೂವು, ಕಾಯಿ, ವಿಳ್ಯದೆಲೆ ಅಡಿಕೆ ಅಷ್ಟೇ. ಇನ್ನೊಂದು ರೊಕ್ಕ ಬಟ್ಟೆ ಕೊಟ್ಟು, ಅರೆ ಊಟಕ್ಕೆ ಮಾತ್ರ ಒಂದಿಷ್ಟು ಅನ್ನ ಸಾರು ಪಾಯಸನಾರ ಮಾಡಿ ಕೊಡಬೇಕು, ಒಳ್ಳೆ ಅಡುಗೆನೇ ಕೊಡಬೇಕು. ಹೌದೇ? ಇದು ನಮ್ಮ ಮದುವೆಯಲ್ಲಿ ಬರೀ ಜಾಗರ ಹಾಕಿದ್ದ, ಆಮೇಲೆ ಶಾಸ್ತ್ರ ಮಾಡಿರಲಿಲ್ಲ, ಇದ್ಯಾಕೆ? ಜಾಗರನ ಮದುವೆಗೆ ಒಂಬತ್ತು ದಿವಸ ಇದ್ದಂಗೆ ಹಾಕ್ತೀವಿ. ಯಾಕೆ ಹಾಕ್ತೀವಿ? ಒಂಬತ್ತು ದಿವಸಕ್ಕೆ ಆ ಬೀಜ ಒಡೆದು ಮೊಳಕೆ ಆಗಿ ಆಮೇಕೆ ಏನು ಗಿಡಗಳು ಅಚ್ಚುಕಟ್ಟಾಗಿ ಬರಲಿ ಅಂತವ. ಆ ಸಸಿ ಹೆಂಗೆ ಬರ್ತದೋ ಹಂಗೆ ಮದುವೆ ಅಚ್ಚುಕಟ್ಟಾಗಿ ನಡೀತದೆ, ಅವ್ಳು ಭಾಳ ಚೆನ್ನಾಗಿರ್ತದೆ ಅಂತವ. ಹಂಗಾದ್ಮೇಕೆ ನಾವು ಅವತ್ತ ಮೊದಲನೇದಾಗಿ ಗಣಪತಿ ಪೂಜೆ ಮಾಡಿ ಆಮೇಲೆ ಮದುವೆ ಶಾಸ್ತ್ರ ಶುರು ಮಾಡ್ಕೊಂಡು ಅದ್ರದ್ದು ಒಂದು ಫಲನ ಮಹಾಲಕ್ಷ್ಮಿ ರಂಗೆ ಐದು ಜನ ಮುತ್ತೈದೆನ ಕರೆದು ಕೊಟ್ಟು ನಾವು ಅವಾಗ ಶುಭಾರಂಭ ಥರ ಮಾಡ್ಬೇಕಣವ. ಓ ಹಂಗ? ಹಂಗಾರೆ ನಮ್ಮ ಅವ್ವಂಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದಕ್ಕೆ ನಮ್ಮ ಮದುವೆ ಮಾಡಿಸಿಲ್ಲ. ಏ ಹಂಗೇನಿಲ್ಲ ಕಣೇಳು, ಒಬ್ಬೊಬ್ರ ಕಡೆಗೆ ಮಾಡ್ತಾರೆ, ಒಬ್ಬೊಬ್ರ ಕಡೆಗೆ ಮಾಡೋಕ್ಕಿಲ್ಲ. ಒಬ್ಬೊಬ್ರು ಮದುವೆಲೇ ಕರೆದು ಕೊಡ್ತಾರೆ, ಒಬ್ಬೊಬ್ರು ಎಂಗೇಜ್ಮೆಂಟಲ್ಲಿ ಮಾಡ್ತಾರೆ, ಒಬ್ಬೊಬ್ರು ಹಿಂಗೆ ಶಾಸ್ತ್ರದಲ್ಲಿ ಮಾಡ್ತಾರೆ. ನಮ್ಮನೆ ಕಡೆಗೆ ಎಂಗೇಜ್ಮೆಂಟಾಗೂ ಮಾಡ್ತೀವಿ, ಹಿಂಗೆ ಮದುವೆ ಶಾಸ್ತ್ರ ಶುರುವಾದಾಗಲೂ ಮಾಡ್ತೀವಿ, ತಿರ್ಗಾ ಚೌಟ್ರಲ್ಲೂ ಮಾಡ್ತೀವಿ. ಈಗ ರಾವುಗಾಲ ಮುಗಿದ್ಮೇಲೆ ಇನ್ನೇನು ಶಾಸ್ತ್ರ ಆದತ್ತೆ? ಇನ್ನೇನಿಲ್ಲ ಕಣ್ತಾಯಿ, ಈಗ ಅವಳು ಅಚ್ಚುಕಟ್ಟಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗೋಳೆ. ಈಗ ದೇವ್ರಿಗೆ ದೀಪ ಹಚ್ಬಿಟ್ಟು ಜಾಗರ ಹಾಕ್ಬಿಟ್ಟು ಅವಳು ಊಟ ಮಾಡಿಬಿಟ್ಟು ಅವಳು ಕಾಣಲಿರಲಿ. ಇವತ್ತಿಂದ ಆಚೆಗೆ ಅವಳನ್ನೆಲ್ಲೂ ಆಚೆಗೆ ಅಷ್ಟು ಓಡಾಡೋಕ್ಕೆ ಕಳ್ಸೋದು ಬೇಡ. ಆಮ್ಯಾಕೆ ಮದುವೆ ಎರಡು ದಿವಸ ಇದ್ದಂಗೆ ಕಂಕಣ ಕಟ್ತೀವಲ್ಲ, ಅದಾದ್ಮೇಕಂತ ಅವಳು ಆಚೆಗೆ ಕಾಲಿಕ್ಬಾರ್ದು. ಇನ್ನೇನಿದ್ರು ಅವಳ ಗಂಡನ ಮನೆಗೆ ಹೋಗಕ್ಕೆ ಅಂತವ ಈ ಮನೆಯಿಂದ ಆಚೆ ಕಾಲಿಕ್ಬೇಕು ಅಷ್ಟೇ. ಆಮೇಕೆ ಮನೇಲಾರು ಅಂಟು ಮುಟ್ಟು ಆದರೆ ಆ ಜಾಗರೆಲ್ಲ ಮುಟ್ಟಕ್ಕೋಬೇಡ್ರಿ ಅಷ್ಟೇ. ಅತ್ತೆ ಮುಟ್ಟರೇನಾಗ್ತದೆ? ಏ ಹುಡುಗಿ, ಮುಟ್ಟರೆ ಜಾಗರ ಚೆನ್ನಾಗಿ ಬರೋಕ್ಕಿಲ್ಲ, ಶಾಸ್ತ್ರ ಅದು. ಸುಮ್ಕಿರು, ಈಗಿನವಕ್ಕೆ ಏನು ಹೇಳೋರು ಅದೇನಾಯ್ತದೆ ಇದೇನಾಯ್ತದೆ ಅಂತ. ಮದುವೆಲಿ ಹಿಂಗೆ ಕೇಳ್ಬಿಟ್ಟು ಐನೂರನ್ನ ಅವ್ರು ಇಪ್ಪತ್ತೈದು ಶಾಸ್ತ್ರ ಇರ್ತಾರೆ, ಹೇಳಿ ಸುಮ್ಮನೆ ಮಾಡಬೇಕು, ಎಲ್ಲದಕ್ಕೂ ಒಂದು ಅರ್ಥ ಇರ್ತದೆ. ಹೇ ಮಾಡ್ತಾಳೆ ಬಿಡಿ ಅತ್ತೆ. ಅತ್ತೆ ನೀವೇನಾರು ಒಂಚೂರು ಕಾಪಿನ ನಾಷ್ಟ ಮಾಡ್ಕೊಳ್ಳಿ, ಬೆಳಗ್ಗೆ ಏನು ಮಾಡಿದ ಕೆಲಸ ಮಾಡ್ತಾ ಇದ್ದೀರಿ? ಅಯ್ಯೋ ತಾಯಿ, ಮಾಡನ್ ತಗೋ. ಒಸಿ ಇವು ದಡ ಬುಡ ಅಂತ ಇವೇನವೋ ಬೆಳಗ್ಗೆ ಮುಗಿಸ್ಬಿಟ್ರೆ ಆಮೇಕೆ ಇದ್ದೇ ಇರ್ತದೆ, ತಿನ್ನೋದು ಉಣ್ಣೋದು ತಿರ್ಗಾಡೋದು ಅಂತವ. ಆಮೇಲೆ ನಿಮ್ಮವ್ವ ಯಾವಾಗ ಹೋಗ್ತಾರೆ? ನಿಮ್ಮನೆಯವರು ಇಲ್ಲೇ ಇರೋದಲ್ವೇ, ಒಸಿ ಬಂದು ಓಡಾಡಿ ಮಾಡಿದ್ರೆ ನಿಮ್ಮ ಅತ್ತೆಗೂ ಸಮಾಧಾನ ಆಗೋದು.
ಹೇಳಿದಿನತ್ತೆ ಬರೋಕ್ಕೆ. ಅರೆ ಪಾಪ ಅವ್ರಿಗೂ ಕೆಲಸ, ಅಪ್ಪ ಅಣ್ಣ ಫ್ಯಾಕ್ಟ್ರಿಗೆ ಹೋಗ್ಬಿಡ್ತಾರೆ, ಅದಕ್ಕೆ ಮನೆ ಅಡುಗೆ ಅಂತವ. ಇನ್ನು ನಮ್ಮ ಅಮ್ಮಂಗೆ ನಮ್ಮ ಅಣ್ಣನ ಮಗಳನ್ನ ಸ್ಕೂಲ್ಗೆ ಹಾಕೋರೆ ಕರ್ಕೊಂಡು ಹೋಗ್ಬಿಡು, ಕರ್ಕಬಾ, ಅಥವಾ ಆಟೋದಲ್ಲಿ ಹೂವುಗಳು ಹಾಕ್ಬಿಟ್ಟವ್ರು ಅದನ್ನ ನೋಡ್ಕೊ, ಇದೇ ಆಗೋಯ್ತದೆ. ಹಂಗೂ ಹೇಳಿದ್ದೀನಿ, ಏನು ಮಾಡ್ತಾರೋ ಕಾಣೆ. ಬರ್ಬೇಕು ಕಣವ, ಬರಬೇಕು. ಒಂದು ಊರಾಗ ಸಂಬಂಧ ಮಾಡಿ ಈ ಮನೆಗೆ ಏನಾರ ಒಳ್ಳೇದು ಕೆಟ್ಟದು ಅಂದಾಗೆಲ್ಲ ಬಂದು ನಿಂತ್ಕೋಬೇಕು. ಹ್ಞೂ ಬರ್ತಾರೆ ಹೇಳಿ, ಹಾಗೆಲ್ಲ ಏನು ಮಾಡೋಕ್ಕಿಲ್ಲ. ಅತ್ತೆ, ಆಮೇಲೆ ಈಗ ಜಾಗರ ಹಾಕುವಾಗ ಯಾರನ್ನಾರು ಅರ್ಶಿನ ಕರಿಬೇಕೆ? ಅಂದರೆ ಈಗ ಜಾಗರ ಹಾಕುವಾಗ ಯಾರು ಬೇರೆಯವ್ರು ಇರಬೇಕೆ? ಏ ಅದೇ ಅಕ್ಕೆ, ಏನಿಲ್ಲ ಏನಿಲ್ಲ, ಈಗ ನಾವು ನಾವೇ ಇದ್ದು ಹಾಕಿಸ್ಬಿಟ್ಟು ಅದೆತ್ತಿಕ್ಬಿಡೋಣ. ಮಧ್ಯಾಹ್ನ ಅವ್ರು ಬಂದವ್ರಿಗೆ ಅಚ್ಚುಕಟ್ಟಾಗಿ ಊಟಕ್ಕೆ ಇಕ್ಕರೆ ಆಯಿತು. ಏನು ಮಾಡ್ತಿದ್ದೀವಿ ಅಡುಗೆ? ಅತ್ತೆ ಇನ್ನೇನು ಮಾಡೋಣ, ಒಸಿ ಹುಳಿ ಸಾರು ಮಾಡಿ, ಆಮೇಲೆ ಕೊಸಿ ರಸಂ ಮಾಡೀನಿ, ಮಜ್ಜಿಗೆ ಕಡ್ದೀನಿ, ಅನ್ನ ಮಾಡೀನಿ. ಸಂಡಿಗೆ ಕರೆದು ಆ ಅತ್ತೆ ಹೇಳಿದ್ರು ಒಸಿ ಪೊಂಗಲ್ಲುವೆ ಕೇಸರಿ ಭಾತು ಮಾಡು ಅಂತ ಮಾಡಿದ್ದೀನಿ. ಪೊಂಗಲ್ ಮಾಡಿದ್ದಿ, ಈ ಪಾಯಸ ಮಾಡೋಕ್ಕಿಲ್ವೇನವ? ಅತ್ತೆ ದಿವಸ ಒಂದೊಂದು ಮಾಡಬೇಕು, ಇವತ್ತಿದು ಮಾಡು ಅಂತ ಅಂದರು. ಇನ್ನು ಬಳೆ ಶಾಸ್ತ್ರ ಒಂದು ದಿವಸ, ಮೆಹಂದಿ ಶಾಸ್ತ್ರ ಒಂದು ದಿವಸ, ಚಪ್ರ ಶಾಸ್ತ್ರ ಒಂದು ದಿವಸ ಅಂತೇಳಿ ಬರ್ತಾ ಇರ್ತದೆ, ಹಂಗೆ ಹಿಂಗೆ ಮಾಡೋಣ ತಗೋ ಅಂದರು.
ಓ, ಅದಕ್ಕೆ ನೀವೆಲ್ಲ ನೋಡಿದ್ರೆ ದಿವಸ ಮದ್ವೆನೇ?
ಅಯ್ಯೋ ಪವಿ, ಆಗಿನ ಕಾಲದ ಮದುವೆ ನೀನೇನು ಕಂಡಿದ್ದಿ? ಅವಾಗೆಲ್ಲ ಏಳೇಳು ದಿವಸ ಮದುವೆ ಆಗೋರು. ಅಂದರೆ ಒಂದೊಂದು ದಿವ್ಸಕ್ಕೆ ಒಂದೊಂದು ಶಾಸ್ತ್ರ, ನೆಂಟ್ರಿಷ್ಟ್ರು ಮನ್ ತುಂಬ ಮದುವೆ ಮನೆ ಅಂದರೆ ಒಂದು ವಾರ ಎಲ್ಲ ಗಿಜ್ಬಿಡೋದು. ಈಗೂ ಅವೇ ಒಂದು ಗಳಿಗೆ ಹೋಗಿ ತಾಳಿ ಕಟ್ಕೊ ಬರ್ತವೆ. ಹಂಗಾಗಿಲ್ಲ, ನಮ್ಮ ಹಳ್ಳೀಲಿ ಇನ್ನೂ ಹೊಸ ಶಾಸ್ತ್ರ ಪಾಸ್ತ್ರ ಉಳಿಸ್ಕೊಂಡಿದ್ದೀವಿ. ಹಂಗಾಗಿ ನಾವು ಹಿಂಗೆ ಆಗಿದಾಗಿ ಶಾಸ್ತ್ರಗಳ ಅಷ್ಟಷ್ಟು ದಿವಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಜಾಗರ ಹಾಕಿದ್ದ ದಿವಸದಿಂದ ಒಂದೊಂದೇ ಶಾಸ್ತ್ರಗಳು ದಿವಸ ನಡೀತವೆ. ನಿಮ್ಮಪ್ಪನಿಗೆ ನೀನು ಒಬ್ಬಳೆ ಮಗಳಲ್ವೇ, ಶಾಸ್ತ್ರೋತ್ತರವಾಗಿ ಮಾಡಬೇಕು ಅನ್ನೋದು ಆಸೆ. ಅದಕ್ಕೆ ಇರೋ ಬರೋ ಶಾಸ್ತ್ರ ಎಲ್ಲ ನನ್ನ ಮಗಳಿಗೆ ಮಾಡಿ ಮದುವೆ ಮಾಡಿ ಕಳಿಸ್ಬೇಕು, ಅವಳು ನಾಳೆ ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತಿಂತವೇ ಶುರು ಮಾಡ್ಕೊಬಿಟ್ಟ ನಿಮ್ಮಪ್ಪ. ಅತ್ತೆ ನಮ್ಮ ಮದುವೆಲೂ ಒಂದು ನಾಲ್ಕು ದಿವಸ ಶಾಸ್ತ್ರ ನಡೀತು ಅಂತ್ರಿ. ಅರೆ ನಮ್ಮ ಪವಿ ಮದುವೆಲಿ ನಾಲ್ಕೈದು ದಿವ್ಸಕ್ಕೆ ಮುಂಚೆಗೆ ಇನ್ನೇನು ಇನ್ನೂ ಒಂಬತ್ತು ದಿವಸ ಇದ್ದಂಗೆ ಶುರುವಾಗೋದೆ. ಹ್ಞೂ ಕಣವ, ನಿಮ್ಮ ಮಾವನ ಮದುವೆ ಏಳು ದಿವಸ ತನಕ ನಡೀತು. ಅಯ್ಯೋ ಜನ ಯಾಕೆ ಕೇಳಿ, ನಿಮ್ಮ ಅತ್ತೆ ಊರಿಗೂ ಇಲ್ಲಿಗೂ ಓಡಾಡಿದ್ದು ಓಡಾಡಿದ್ದೆ ಜನಗಳು. ಆಮೇಕೆ ಮದುವೆ ಇನ್ನೊಂದು ಎರಡು ಮೂರು ದಿವಸ ಇದ್ದಂಗೆ ಹಗಲೊತ್ತೇನು ಶಾಸ್ತ್ರ, ರಾತ್ರಿ ಹೊತ್ತು ಶಾಸ್ತ್ರವೇ. ಈ ಚಪ್ರ ಇವತ್ತು ನಾಳೆ ದಾರೆ ಅನ್ನೋ ದಿವಸ ಇಡೀ ರಾತ್ರಿ ಮಲಗ್ತಾ ಇದ್ದಿಲ್ಲ ಯಾರುವೆ. ಕೊಂಡು ಹೆಣ್ಣಾಗ್ಬೋದು, ಚೌಟ್ರಿಲಿರೋರಾಗ್ಬೋದು, ಎಲ್ಲರೂ ಒಂದೊಂದೇ ಶಾಸ್ತ್ರಗಳು ಮಾಡ್ಕೊಂಡು ಇವತ್ತ ಚಪ್ರದ ದಿವಸ ಶಾಸ್ತ್ರ ಶುರುವಾದರೆ ನಾಳೆ ಗಂಡನ ಮನೆಗೆ ಹೋಗಿ ಅವಳು ಅಸಲು ಮೆಟ್ಟಗಂಟು ಶಾಸ್ತ್ರನೇಯ. ಆಗಲೂ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಂಗೆ ಮಾಡಿಸ್ತಿದ್ರು ಗೊತ್ತೇ. ಓ ಸರಿ ಸರಿ ಅತ್ತೆ, ನಾನು ಸಾರು ಕುದಿಯಕ್ಕೆ ಇಕ್ಬಿಟ್ಟು ಬಂದ್ಬಿಡ್ತೀನಿ. ನೀವು ಆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡಿ ಸರಿಗದ ನೋಡ್ಬಿಟ್ಟು ಅವಳ್ಕಲ್ ಜಾಗ ಹಾಕ್ಸ್ಬಿಡಿ. ನಾನು ಅಡುಗೆಗೆ ಎಲ್ಲ ಮುಗಿಸ್ಕೊಂಬಂದ್ಬಿಡ್ತೀನಿ. ಆಲೆ ಹನ್ನೆರಡು ಆಗೋಯ್ತು, ಇನ್ನೇನು ಊಟಕ್ಕೆ ಕರೆದು ಬಿಡೋಣ ಎಲ್ಲಾರು.
ಹ್ಞೂ, ಮತ್ತೆ ನೀವು ಊಟ ಟೈಮ್ ಆಗೋದ್ಮೇಲೆ ಕರೀರಿ, ಅವರೆಲ್ಲ ಉಂಡ್ಬಿಟ್ಟು ಮನೆ ಕಂಡಿದ್ಮೇಲೆ ನೀವು ಕರೀದ್ರೆ ಏನು ಬತ್ತು?
ಹ್ಞೂ ಕಣವ, ಅವಳು ಹೇಳೋದು ದಿಟ್ಟ. ಬಿರನ್ ಕರೆದು ಬಿಡೋಣ, ಒಡೋ ಬೇಗ ಮುಗಿಸ್ಕೊಂಡು ಬಾ. ನಾನು ಅಷ್ಟೊಳಗೆ ಜಾಗರ ಹಾಕ್ಸಿ ಅದ ಎತ್ತಿಕ್ಕಿರ್ತೀನಿ. ಯವ್ವ ಮುತ್ತೈದೀರಾ, ಊಟ ಎಲ್ಲ ಚಂದಾಕಿತ್ತೆ? ಒಟ್ಟು ತುಂಬ ಊಟ ಮಾಡಿದ್ರೆ ಏನಾರ ಹಂಗೆ ಹಿಂಗೆ ಇದ್ರೆ ಬಾಯ್ಬಿಟ್ಟು ಹೇಳ್ಬಿಟ್ರು ಬೈಕಬೇಡ್ರಿ.
ಅಯ್ಯೋ ಸೀತಮ್ಮಕ್ಕ, ಏನಿರ್ಲಿಲ್ಲ ಹೇಳ್ರಿ, ಚಂದಾಕಿತ್ತು ಕಣ, ನಾವು ಹೊಟ್ಟೆ ತುಂಬ ಉಂಡೋ.
ಆದರೆ ನಮ್ಮ ಗಿರ್ಜಕ್ಕಂಗೆ ಯಾಕೋ ನನ್ನ ಮೇಲೆ ಇನ್ನೂ ಸಿಟ್ಟು ಹೋಗಿರಂಗೆ ಕಾಣಲ್ಲ.
ಸಿಟ್ಟೆಂತದೆ ಸಾವಿತ್ರಿ ನಿನ್ನ ಮೇಲೆ ನನಗೆ? ನಾನು ಹಂಗೆಲ್ಲ ಯಾರ ಮೇಲೂ ಹೊಟ್ಟೆ ಸಾಧ್ಸಕ್ಕಿಲ್ಲ. ಕೋಪ ಬತ್ತಾ ಎದುರಿಗೆ ಬೈದ್ಬಿಡ್ತೀನಿ, ಹಿಂದೆ ಮಸ್ಲತ್ ಮಾಡೋಕ್ಕಿಲ್ಲ ನಾನು. ಗಿರ್ಜಿ ಗೊತ್ತಾಯ್ತೆ, ನನಗೆ ಸಿಟ್ಟಿದ್ದೀರೆ ನಿನ್ನನ್ನು ಬಾ ಅಂತ ಕರಿತಾನೂ ಇರಲಿಲ್ಲ, ಕರೆದು ಊಟಕ್ಕೆ ಇಕ್ತಾ ಇರಲಿಲ್ಲ. ನಾನು ಸಿಟ್ಟಿಲ್ಲದೆ ಇರೋದಕ್ಕೆ ನಮ್ಮ ಮನೆ ಬಾಗ್ಲು ಗಂಟ ಸೇರಿಸಿರೋದು. ಸರಿ ಸರಿ, ಮದುವೆಗೆ ಎಲ್ಲ ಬಂದು ನಿಂತ್ಕೊಂಡು ಓಡಾಡ್ ಮಾಡಬೇಕು ಗೊತ್ತೈತೆ. ಆಮೇಲೆ ಹಂಗೆ ಹಿಂಗೆ ಅಂತ ಕತೆ ಹೇಳಂಗಿಲ್ಲ ಹೇಳು ನೀ.
ಅಯ್ಯೋ ಗಿರ್ಜಕ್ಕ, ನೀನು ಹೇಳೋದಿಚ್ಚ ನಾನು ಬರೋದಿಚ್ಚ ತಗೋ, ಬತ್ತೀವಿ ಕಣ. ಏನಂತೆ ಬಂಗಾರಿ?
ಹಾಂ ಹ್ಞೂ, ಜಮೀನ್ದಾರ ಮುಂದೆ ಮಾತು ಮೀರಕ್ಕಾಗತ್ತೆ. ಈ ಮನೇಲಿರೋರು ಎಲ್ಲರೂ ಒಳ್ಳೆ ಈ ಊರಿಗೆ ದೇವ್ರುಗಳಿದ್ದಂಗೆ. ಇವ್ರ ಮನೇಲಿ ಹಬ್ಬ ಅಂದರೆ ಊರಿಗೆ ಹಬ್ಬ ಇದ್ದಂಗೆ. ಬಂದು ಮಾಡ್ತೀವಿ ತಗೋ ಜಮೀನ್ದಾರಮ್ಮ. ಏ ಬಂಗಾರಿ, ನೀನು ಅಷ್ಟೇ ಕಣೆ, ಮಗಿನ ನೆಪ ಕೆಲ್ಸದ ನೆಪ ಹೇಳ್ಬೇಡ. ಮಗ ಕರ್ಕೊಂಡು ಇಲ್ಲೇ ಬಾ, ಮಕ್ಳು ಬತ್ತವೆ ಆಡ್ಕೊಂಡಿರ್ತವೆ. ನಮ್ಮ ನಾಗರಾಜನ ಮಕ್ಕಳೆಲ್ಲ ಅವನೋ ಇರ್ಗವೆ ಚೆನ್ನಾಗಿ ಆಡ್ತವೆ. ನೀನು ಬೀರನ್ ಬಂದು ಅದೇನು ನೀನು ಸಸಿ ಎಲ್ಲ ಅಡುಗೆ ಮನೆ ಕೆಲಸ ನೀವೇ ನೋಡ್ಕೋಬೇಕು. ನೋಡ್ರವ, ನೀವು ಇದಕ್ಕೆ ಮುಂಚೆ ನಮ್ಮ ಅತ್ತಿಗೆ ಏನಾರು ಅಂದಿರೆ ಮನ್ಸು ಕಾಯ್ಕೋಬಾರ್ದು. ಪವಿ ಅಚ್ಚುಕಟ್ಟಾಗಿ ಗಂಡನ ಮನೆಗೆ ಹೋಗಂಟ ನಾವೆಲ್ಲ ಒಂದೇ ಕುಟುಂಬ ಅನ್ಬೇಕು ಅಲ್ವೇ? ಮತ್ತೆ ಸೀತೆ ಬಾ, ಅವ್ರಿಗೆ ಅಷ್ಟ ಹುಮ್ಕಿಕ್ಬಿಡು. ಅಯ್ಯೋ ಅದಕ್ಕೆ ಇದೇನಂದಿರಿ, ನಾನು ಕೊಡೋಕ್ಕಾಗತ್ತೆ? ಮೊಟ್ಟ ಮೊದಲೇ ಮಾಡೋ ಶಾಸ್ತ್ರ ನೀವು ಕೊಡ್ರಿ. ನೀವು ಸಸಿನ ಮುತ್ತೈದೆಯರು ಮಡ್ಲು ತುಂಬಬೇಕು, ನನ್ನ ಕೈಲಿ ಬಡಕ್ಕೆ ಆಗಿಲ್ಲ, ಮಾಡಿರಿ ನೀವು. ಸರಿ ಆಯಿತು. ಸಸಿಯ ತಗೋದ್ಲು ಪಾಪ, ಅದೇನೋ ಮಾಡ್ತಿದ್ಲು. ಪವಿ ಕರೆದಿದ ತಕ್ಷಣ ಮ್ಯಾಕ್ ಹೋಗೋಳೆ, ಅದೇನು ಕತೆನೋ ಕೇಳ್ಕೊ ಬರ್ತಾಳೆ. ನೀನೇ ಮಾಡೋದಕ್ಕೆ ಊಟಕ್ಕೆಲ್ಲ ಇಕ್ಬಿಟ್ಟು ಹೋಗೋಳು, ಪಾಪ ಸಾಕಾಗೋದು ಹುಡುಗಿ. ಜಮೀನ್ದಾರಮ್ಮ, ಅವಳಿಗೆ ಬಳೆ ಶಾಸ್ತ್ರಕ್ಕೆ ಯಾರಿಗಾರು ಹೇಳಿದಿರೇ? ನಂಗೆ ಗುರ್ತಿರೋರೊಬ್ರು ಅವರೇ, ಅವ್ರನ್ನ ಕಳಿಸ್ಲೇ? ಅಯ್ಯೋ ಮಾರೈತಿ, ಅಷ್ಟು ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳೆ. ನಾನುವೇ ನಮ್ಮ ಸತೀಶ್ ಸಿಂಗ್ ಹೇಳಿದೆ, ಆ ಟೌನ್ನಾಗೆ ಬಳೆ ಸಾಪನವನಲ್ಲ ಅವ್ನಿಗೆ ಹೇಳ್ಬಿಟ್ಟು ಬಾ ಅಂತವ. ಅವನೇನೋ ಮದುವೆ ಟೈಮ್ಗೆ ಒಪ್ಕೊಬಿಟ್ಟು ನಾನು ಬೇರೆ ಮದುವೆಗೆ, ಹಂಗಾಗಿ ಬರೋಕ್ಕಿಲ್ಲ ಅಂದ್ಬಿಟ್ಟ. ಈ ಪ್ಯಾಟೆಯಿಂದ ಕರ್ಸೋದಕ್ಕೆ ಎಷ್ಟಾಯ್ತದೋ ಏನೋ. ನಾನು ಅದಕ್ಕೆ ಇಲ್ಲೇ ಸುತ್ತಮುತ್ತ ಹಳ್ಳಿಲಿ ಯಾರು ಸಿಗ್ತಾರ ಅಂತಿದೆ. ನೋಡು ಹೆಂಗೋ ನಿನ್ನ ಬಾಯಲ್ಲೇ ಬತ್ತು. ಅದು ಯಾರು ಬೇರೆ ಕರ್ಸ್ಬಿಟ್ಟು ಆ ದಿವಸ ಗೊತ್ತು ಮಾಡ್ಬಿಡವ. ಆ ಬೇಕಾದ್ರೆ ಅಡ್ವಾನ್ಸ್ ದುಡ್ಡ ಕೊಟ್ಟಿರ್ತೀನಿ ಮುಂಚಾಗೆ. ಸರಿ ಜಮೀನ್ದಾರಮ್ಮ, ನೀ ಏನು ಚಿಂತೆ ಮಾಡಬೇಡ, ನಾನು ಅವ್ರನ್ನ ಕರ್ಕೊಬಂದು ಬಳೆ ತೋರಿಸೋ ಜವಾಬ್ದಾರಿ ನಂದು. ಅಡ್ವಾನ್ಸ್ ಆಗಿ ಅಂತ ಏನು ಬೇಡ, ನಾನು ಹೇಳಿದ್ರೆ ಬರ್ತಾರೆ. ನಾನು ಬಳೆ ತೋರಿಸ್ತೀನಿ ಬಿಡು. ಚಪ್ರ ದಿವಸ ಇಲ್ಲ ಅಟ್ಟಿಗೆ ಬರಬೇಕು ಇಲ್ಲ ಚೌಟ್ರಿಗೆ ಬರಬೇಕು? ಚಪ್ರ ದಿವಸ ಅವಳಿಗೆ ಅಷ್ಟೊಂದು ನೀರು ಹಾಕಿದ್ಮ್ಯಾಕೆ ಇಲ್ಲೇ ಚಪ್ರ ಚಪ್ರದ ಕೆಳಗೆ ಹಾಕಿಸ್ಬೇಕು ಬಳೆಯ. ಇಲ್ಲಿ ಅಟ್ಟಿಗೂ ಬರೋಕ್ಕೆ ಹೇಳು. ಹಂಗೆ ತಿರ್ಗಾ ರಾತ್ರಿ ಮುತ್ತೈದೆ ಹೆಂಗಸರಿಗೆ ಶಾಸ್ತ್ರ ಇರ್ತದಲ್ಲ, ಆವಾಗ ಅಲ್ಲಿ ಚೌಟ್ರಿಗೂ ಬರೋಕ್ಕೆ ಹೇಳು. ಎರಡು ಸೇರಿ ದುಡ್ಡ ಮಾತಾಡ್ಬಿಟ್ಟು ಕೊಡೋಣ. ಅದಕ್ಕೆ ತಿರ್ಗಿ ಛತ್ರಕ್ಕೆ ಯಾಕೆ, ನಾವೇ ಒಂದೆರಡು ಡಜನ್ ಬಳೆ ತೆಗ್ದಿಕ್ಕಣನ, ಆಮ್ಯಾಕೆ ಬಂದವ್ರು ಕೊಟ್ರಾಯ್ತು. ಏ ಸೀತೆ ಸುಮ್ಕಿರೋ, ನಿಮ್ಮ ಅಣ್ಣ ಆಮೇಲೆ ಬೈತಾರೆ, ಇಷ್ಟಿಷ್ಟಕ್ಕೆಲ್ಲ ಏನು ನಡೀತಿ ಅಂತವ. ಏನು ಬೇಡ, ಅಲ್ಲಿಗೂ ಕರ್ಸನ್ ತಗೋ, ಯಾರಿಗೆ ಬೇಕೋ ಅವ್ರ ಕೈ ತುಂಬ ತೊಟ್ಕೊಳ್ಳಿ. ಅವೆಲ್ಲ ಪುಣ್ಯದ ಕೆಲಸಗಳು. ಸರಿ ಕಣದ್ಕೆ, ಹಂಗೆ ಮಾಡು. ಬಂಗಾರಿ, ಅದು ಯಾರು ಹೇಳವ, ಎರಡು ಹೊತ್ತಿಗೂ ಬೇಕು ಹಿಂಗೆ ಮದುವೆ ಶಾಸ್ತ್ರಕ್ಕೆ ಅಂತ. ಚೆನ್ನಾಗಿರೋ ಗಟ್ಟಿ ಬಳೆ ಥರ ಕೇಳು, ಹೂವಿನ ಬಳೆಯ. ಹ್ಞೂ ಕಣಮ್ಮ, ಅದು ಹೆಂಗೆ ಬೇಕೋ ಹಂಗೆ ಹೇಳ್ರಿ, ಅವ್ರು ಹಾಕ್ತಾರೆ. ನಂಗೆ ಗೊತ್ತಿರೋಂಗೆ ಸುತ್ತಮುತ್ತ ಹಳ್ಳಿಗೆಲ್ಲ ಆಯಮ್ಮನೆ ಕರ್ಸೋದು. ನನಗೂ ಸ್ಯಾನೆ ದಿವಸದ ಪರಿಚಯ, ಹೇಳ್ತೀನಿ ಬರ್ತಾರೆ ತಗೊಳ್ಳಿ, ಕಮ್ಮಿಗೆ ಮಾತಾಡೋಣ.
ಗಿರ್ಜಕ್ಕ, ಐನೂರ್ಗೆ ಯಾರಿಗೆ ಹೇಳಿದ್ದೀರಿ? ಮಡ್ವಾಳ್ರಿಗೆಲ್ಲ ಗುರ್ತು ಮಾಡಾಯ್ತೆ?
ಅಯ್ಯೋ ಸಾವಿತ್ರಿ, ಮಡ್ವಾಳ್ರಿಗೆಲ್ಲ ನಂಗೆ ಗೊತ್ತಿಲ್ಲ. ನಮ್ಮ ಮನೆ ಅಪ್ಪಂಗೆ ಹೇಳ್ಬಿಟ್ಟಿವ್ನಿ, ಜಮೀನ್ದಾರಪ್ಪ ಉಂಟು ಅವ್ರುಂಟು, ಅವರೇ ಕರ್ಕೊಬತ್ತಾರೆ. ವಾಲ್ಗುದವ್ರಿಗೂ ಅವ್ರಿಗೆ ಎಲ್ಲರೂ ಒಪ್ಪಿಸ್ಬಿಟ್ಟವ್ರಂತ ಆಲಯ ಅಲ್ಲಿ ಹದಿನೈದು ದಿವಸ ಮೇಲಾಯ್ತು ಅವ್ರಿಗೆ ಹೇಳಿ. ಐನೂರಿಗೆ ನಾನೇ ಗುಡ್ದೈನವ್ರಿಗೆ ಹೇಳಿವ್ನಿ, ಇಲ್ಲಾಂದರೆ ನಮ್ಮನೆ ಪೂಜೆ ಮಾಡಕ್ಕೆ ಬರ್ತಿದ್ರಲ್ಲ ಅವ್ರು ಯಾರೋ ಒಬ್ರು ಆಯ್ತದೆ, ಅದನ್ನೂ ಜಮೀನ್ದಾರಪ್ಪನೇ ಮಾತಾಡ್ಕೊ ಬರ್ತೀನಿ ಅಂತ ಹೇಳೋದು. ಅಯ್ಯೋ ಅದಕ್ಕೆ ಹಂಗೆ ಮಾಡ್ಕೋಬೇಡ, ಮದುವೆ ದಿವಸ ಇನ್ನೊಂದು ಇನ್ನೊಂದು ಅಂತ ಫಂಕ್ಷನ್ಗಳು ಇರ್ತವೆ, ಒಳ್ಳೆ ದಿವಸ ಬಿದ್ದದ ನೋಡು. ಆಮೇಲೆ ಕಾತಾಗಿತ್ತಾಗೆ ಅಂತ ಹೊಂಟ್ಬಿಡ್ತಾರೆ. ಒಬ್ರನ್ನ ಖಾತ್ರಿ ಮಾಡ್ಕೊಬಿಡು, ಅಡ್ವಾನ್ಸ್ ಕೊಟ್ಬಿಟ್ಟು ಅಣ್ಣ ಹಿಂಗೆ ಹೇಳಂತವ. ಹ್ಞೂ ಕಣವ ಹೇಳ್ತೀನಿ.
ಇದೇನು ಗಿರ್ಜಕ್ಕ, ಐದು ಜನ ಮುತ್ತೈದೆಯರಿಗೆ ಕೊಡಬೇಕು ಅಂತಿದ್ಲು ಸಸಿ, ಇಬ್ಬರೇ ಬಂದಿದ್ದೀವಿ, ಇನ್ನು ಮೂರು ಆಳೆಲ್ಲ?
ಅಯ್ಯೋ ಇನ್ನೂರಾಳು ಸುಬ್ಬಕ್ಕ, ಭಾರತಿ, ಪದ್ಮ ಆಗಲೇ ಬಂದು ತಗೊಂಡು ಹೋದ್ರು ಕಣವ.
ಓ, ಆಲೇ ಬಂದಿದ್ರು ಅವರೆಲ್ಲ, ನಾವೇ ಕಡೆ ಆಗೋದು.
ಏ ಇಲ್ಲ ಕಣ್ ಸಾವಿತ್ರಿ, ಪದ್ಮಂಗೆ ನಮ್ಮ ಮೊಮ್ಮಗಳನ್ನ ಸ್ಕೂಲಿಂದ ಕರ್ಕೊಬರ್ಬೇಕಿತ್ತಂತೆ, ಅದಕ್ಕೆ ಬಿರ್ನ ಹೋಗ್ಬೇಕು ಅಂತೇಳಿ ಸುಬ್ಬನು ಸುಬ್ಬಕ್ಕನೂ ಭಾರತಿನೂ ಕರ್ಕೊಂಡು ಪದ್ಮನೆ ಬಿರ್ಬನ್ ಬಂದು ಅದೇನು ಉಣ್ಲೋ ತಿನ್ಲೋ ಅರ್ಶಿನ ತಗೊಂಡು ಹೊಂಟೋದ್ಲು, ಬತ್ತೀನಿ ಮದುವೆ ದಿವಸ ಅಂತೇಳಿ. ಹಂಗು ಕೋಮ್ಲಿನ ಕರೆದಿದ್ದೆ, ಅವಳು ಯಾಕೋ ಬರ್ಲಿಲ್ವಂತೆ. ಹೋಲಿ ಬಿಡೋದಕ್ಕೆ, ಈಗ ಹೆಂಗಿರೋ ಐದಾಳು ಆದ್ರಲ್ಲ ಸರೋತು. ಹೂಕಣ್ ಜಮೀನ್ದಾರಮ್ಮ, ಕಮ್ಮಾಗಬಾರ್ದು, ಜಾಸ್ತಿ ಯಾರೂ ಪರವಾಗಿಲ್ಲ. ಸರಿ ಬರ್ಲಾ ಜಮೀನ್ದಾರಮ್ಮ, ಏನಾರ ಕೆಲಸ ಇದ್ದರೆ ಒಂದು ಕೂಗು ಹಾಕು, ಇಲ್ಲಿಂದ ಓಡ್ ಬರ್ತೀನಿ. ಹ್ಞೂ ಬಂಗಾರಿ. ನೋಡು ಏನ್ರೆ, ಈಗ ತಾನೇ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದೀನಿ. ಟೆಸ್ಟ್ ಮಾಡಿಸಿದ್ಮೇಕೆ ನನ್ನ ಜೀವಕ್ಕೆ ಸಮಾಧಾನ ಬಂದಿದ್ದು. ಡಾಕ್ಟ್ರು ಏನೂ ಇಲ್ಲ ಅಂತ ಹೇಳೋರೆ, ಆದ್ರೂ ನಿಸ್ಸಕ್ತಿ ಕಡಿಮೆ ಮಾಡ್ಕೊಳ್ಳೋಕೆ ನೀನು ಕೆಲಸ ಕಡಿಮೆ ಮಾಡಬೇಕು, ಊಟ ಸಂದಾಕ್ ಮಾಡಬೇಕು ಅಂತ ಹೇಳೋರೆ. ಹಂಗೆ ಮಾಡ್ದೋ ಗೆದ್ದೆ, ಇಲ್ಲ ಅಂದರೆ ನೋಡಮ್ಮಕ್ಕೆ ನಿಮ್ಮ ಅಪ್ಪನ ಮನೆ ಕಳಿಸ್ಬಿಡ್ತೀನಿ. ಹಾಂ ಹಾಂ, ನಮ್ಮ ಅಪ್ಪನ ಮನೆ ಕಳಿಸ್ಬಿಟ್ಟಿರೇ ಅದಿಟ್ವಾಗ್ಲೂ? ಮತ್ತೆ ನಂಗೆ ಸುಮ್ಕೆ ಸಿಟ್ಟು ಬರ್ಸ್ಬೇಡ. ಈಗ ನೋಡು, ನೆಟ್ಗೆ ಊಟ ಮಾಡಿದ್ರೆ ಇವೆಲ್ಲ ಬೇಕಿತ್ತೆ? ನೀನು ಬಿದ್ದಿದ್ದೆ ಯಾಕೆ? ಇವಾಗ ನಾ ಪ್ಯಾಟ್ಗೆ ಹೋಗಿದ್ದೆ ಯಾಕೆ? ಇಷ್ಟೆಲ್ಲ ಪರೀಕ್ಷೆಗಳು ಮಾಡಿಸ್ಕೊಂಡಿದ್ದೆ ಯಾಕೆ? ಇವೆಲ್ಲ ಯಾಕಾಯ್ತಿತ್ತು? ನೀನು ನೆಟ್ಗೆ ತಿಂದಿರಾ ನಿಸಕ್ತಿ ಮಾಡ್ಕೊಂಡಿದ್ಕೆ. ಅದಕ್ಕೆ ಹೇಳ್ತೀವಿ, ನೀನು ನೆಟ್ಟಿಗೆ ಊಟ ಮಾಡಿಕೊಂಡು ಜಾಕಿಯಾಗಿದ್ದ ಸರಿ. ಸರಿ ಸರಿ ಆಯಿತು, ಆದರೆ ನೆಟ್ಟಿಗೆ ಊಟ ಮಾಡ್ಕೊಂಡಿರ್ತೀನಿ, ಕೆಲಸ ಮಾಡಬೇಡ ಅಂತ ಮಾತ್ರ ಹೇಳ್ಬಿಟ್ರಿ. ನಾಳೆಯಿಂದ ಮದುವೆ ಕೆಲಸ ಎಲ್ಲ ಶುರು ಆಯ್ತವೆ, ಮನೆಗೆ ಜನ ಬರ್ತಾರೆ, ಅವಾಗ ಕೆಲಸ ಮಾಡ್ದಿರಾ ನಾನೇ ಮನಿಕೊಳಕ್ಕಾಗತ್ತೆ? ಅಯ್ಯೋ ನನ್ನ ಏನ್ರೆ, ಆದ್ರೂ ಹುಷಾರು, ನನಗೆ ನಿಂಗೆ ಏನಾದ್ರೆ ತಡಿಯೋಕ್ಕಾಗಿಲ್ಲ, ಅದಕ್ಕೋಸ್ಕರ ಹೇಳ್ತೀವಿ. ಆಯಿತು ಯಜಮಾನಪ್ಪ, ನೀವು ಅಷ್ಟೇ ಸ್ಯಾನೆ ತಿರ್ಗಾಡಿ ಸುಸ್ತಾಗ್ಕೋಬೇಡ್ರಿ, ನನ್ನ ಬಗ್ಗೆ ಚಿಂತೆ ಅಂತೂ ಮಾಡೋಕ್ಕೆ ಹೋಗ್ಬೇಡ್ರಿ, ನನಗೇನು ಆಗಿಲ್ಲ, ನಾನು ಇಲ್ಲೇ ಹೇಳಿಲ್ವೇ? ನೀನು ಹೇಳೋಕ್ಕಾಯ್ತು, ಡಾಕ್ಟ್ರ್ ಬಾಯಲ್ಲಿ ಬಂದ್ಮೇಕೆ ನಂಗೆ ಸಮಾಧಾನ. ಈಗ ಅದಾಯಿತು, ನಾನೊಂದು ಕೆಲಸ ಹೇಳ್ತೀನಿ ಮಾಡಿರೇ. ಏನಂದ್ರೆ ನೀನು ಹೇಳಿದ್ಮೇಲೆ ಇಲ್ಲ ಅನ್ನಕತ್ತೆ. ಹೈಕಮಾಂಡ್ ಆರ್ಡ್ರು ಹೇಳು. ನಾಳೆಗೆ ನನ್ನ ಸ್ನೇಹಿತರ ಮಗಳದು ಬರ್ತಡೇ ಅದೇ, ಅವ್ರಿಗೆ ವಿಶ್ ಮಾಡಬೇಕು, ನಾವಿಬ್ರು ಮಾಡೋಣ. ವಾ ಅದಕ್ಕೇನಂತೆ, ನಿನ್ನ ಸ್ನೇಹಿತರ ಹೆಸರು ಹೇಳು. ನಮ್ಮ ಸ್ನೇಹಿತರಿರೋದು ಮಾಗಡಿನಾಗೆ, ಅವ್ರ ಹೆಸರು ಮಮತಾ ಮಂಜುನಾಥ್ ಅಂತ. ಅವ್ರ ಮಗಳದು ಇವತ್ತು ಬರ್ತಡೇ, ಅದಕ್ಕೆ ವಿಶ್ ಮಾಡೋಣ. ಅವ್ರ ಹೆಸ್ರೇನು ಹೇಳು? ಅವ್ರ ಮಗಳ ಹೆಸರು ಎಷ್ಟು ಚಂದಾಕದೆ ಗೊತ್ತೇ, ವಿಸ್ಮಿತಾ ಅಂತವ. ವಿಸ್ಮಿತಾ ಪುಟ್ಟ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ವಿಸ್ಮಿತಾ ಪುಟ್ಟ, ಹ್ಯಾಪಿ ಬರ್ಡೇ. ಸರಿ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಇದ್ಯಾವುದು ಮಾಡೋದು ಮರಿಬೇಡ್ರಿ. ಧನ್ಯವಾದಗಳು.